ಶಹಾಪುರ್ ಪೊಲೀಸ್ ಠಾಣೆಯಲ್ಲಿ ಒಂದು 108 BNS ನಲ್ಲಿ ಒಂದು ಪ್ರಕರಣ ದಾಖಲು ಮಾಡಲಾಗಿದೆ. ಇದು ತುಂಬಾ ದುಃಖದ ಘಟನೆ. ಒಂದೇ ಪರಿವಾರದ ನಾಲ್ಕು ಜನ ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದರು. ಅದರಲ್ಲಿ ಮೂರು ಫ್ಯಾಮಿಲಿ ಮೆಂಬರ್ಸ್ ತೀರೋಗಿದ್ದಾರೆ. ಇನ್ನೊಬ್ರು ಫ್ಯಾಮಿಲಿ ಮೆಂಬರ್ ಅವರದು ಪ್ರಕೃತಿ ಸ್ವಲ್ಪ ಚಿಂತಾಜನಕ ಇದೆ. ಈ ವಿಚಾರ ಏನಿದೆ ಅಂದ್ರೆ, ಸಂತೋಷ್ ಕುರ್ಡೇಕರ್ ಇವರು ಚಿನ್ನದ ಆಭರಣಗಳು ಅವರ ಮನೆಯಿಂದನೇ ಮಾಡ್ತಾ ಇದ್ರು. ಅವರು ಅದರ ಜೊತೆಗೆ ಚಿನ್ನದ ಬೀಸಿ ಕೂಡ ಮಾಡ್ತಾ ಇದ್ರು. ಆ ಬೀಸಿದ ಕೆಲಸದಲ್ಲಿ ಅವರಿಗೆ ವ್ಯವಹಾರದಲ್ಲಿ ನುಕ್ಸಾನ ಆಗಿದೆ. ಅದರಿಂದ ಯಾರಿಗೆ ಅವರು ದುಡ್ಡು ಕೊಡ್ಬೇಕಾಗಿತ್ತು, ಅವರಿಂದ ಅವರಿಗೆ ಮಾನಸಿಕ ಹಿಂಸೆ ನೀಡಲಾಗಿದೆ. ಆ ಹಿನ್ನೆಲೆಯಲ್ಲಿ ಅವರು ಮನೆಯವರಿಗೆ ತಿಳಿಸಿದ್ದಾರೆ, ನಾನು ಸುಸೈಡ್ ಮಾಡ್ತಾ ಇದ್ದೀನಿ ಅಂತ. ಅವ್ರ ಮನೆಯವ್ರದ್ದು ಎಷ್ಟು ಪ್ರೀತಿ ಅವರ ಮೇಲೆ ಅಂದ್ರೆ, ಅವರು ಹೇಳಿದ್ದಾರೆ, ನೀನು ಯಾಕೆ ಒಬ್ಬಳೇ ಹೋಗ್ತೀರಾ, ನಾವು ಎಲ್ಲರೂ ಹೋಗೋಣ ಅಂತ. ಅವರು ನಾಲ್ಕು ಮೆಂಬರ್ಸ್ ಒಂದು ಪಾಯ್ಸನ್, ಕೆಮಿಕಲ್ ಪಾಯ್ಸನ್ ತಗೊಂಡಿದ್ದಾರೆ. ಮೂರು ಮಂದಿ ತೀರೋಗಿದ್ದಾರೆ. Luckily last family member Miss Sunanda ಇವರು ಬದುಕಿದ್ದಾರೆ. ಅವರ ಹೇಳಿಕೆ ಆಧಾರದ ಮೇಲೆ ಒಂದು FIR ದಾಖಲು ಮಾಡಲಾಗಿದೆ. ಇವರು ಅವರ ಜೇಬಿನಲ್ಲಿ ಒಂದು ಸುಸೈಡ್ ನೋಟ್ ಇಟ್ಟಿದ್ದರು. ಆಧಾರದ ಮೇಲೆ ನಮಗೆ ಸ್ವಲ್ಪ ಸುಳಿವು ಸಿಕ್ಕಿದೆ. ಅದರಲ್ಲಿ ಅವರು ಬರೆದಿದ್ದರು, ಅವರು 500 ಗ್ರಾಮ್ ಚಿನ್ನ ಇದರಲ್ಲಿ ಪ್ರಕರಣದ ಮೇನ್ ಆರೋಪಿ ರಾಜೇಶ್ ಕುರ್ತಡ್ಕರ್ ಅವನಿಗೆ ಕೊಟ್ಟಿದ್ರು. ಆದ್ರೆ ಅವನು ಅವನಿಗೆ ರಿಟರ್ನ್ ಮಾಡಕ್ಕೆ ಅವನು ಒಪ್ಕೊಳ್ತಾ ಇರಲಿಲ್ಲ. ಹಾಗೇನೆ ಅವರು ಮೊಬೈಲ್ ಫೋನ್ನಲ್ಲಿ ನಮ್ಗೆ ಕೆಲವು ಮತ್ತು ನಾನಾ ಶಿಂದೆ ಈ ಇಬ್ಬರದು ಹೆಸರು ಹೇಳಿದ್ದಾರೆ. ಅದರ ಆಧಾರದ ಮೇಲೆ ಮತ್ತು ನಮಗೆ ನಮ್ಮ ವಿಟ್ನೆಸಸ್ ಸಾಕ್ಷ್ಯಾಧಾರಗಳ ಮೇಲೆ ಈ ಮೂರಿಗೆ ದಸ್ತಗಿರಿ ಮಾಡಲಾಗಿದೆ. ಮತ್ತು ಅವರು ಅವರ ಡೆತ್ ನೋಟ್, ಇದು ಸುಸೈಡ್ ನೋಟ್ನಲ್ಲಿ ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಆ ಆಧಾರದ ಮೇಲೆ ನಿನ್ನೆನೆ ನಮ್ಮ ಅಧಿಕಾರಿಗಳು ಈ ರಾಜೇಶ್ ಕುರ್ತಡ್ಕರ್ ಇವನ್ ಮನೆಯಲ್ಲಿ ಪಂಚರ ಸಮಕ್ಷದಲ್ಲಿ ವಿಡಿಯೋ ರೆಕಾರ್ಡಿಂಗ್ನಲ್ಲಿ ಒಂದು ರೇಡ್ ಮಾಡಿಸಿದ್ದಾರೆ. ಆ ರೇಡ್ನಲ್ಲಿ ಅವರು ಹೇಳ್ದಂಗೆ ನಿಜವಾಗ್ಲೂ ಅಷ್ಟೇ ಚಿನ್ನ ಇವರ ಹತ್ರ ಇತ್ತು. ಅವರ ಮನೆಯಲ್ಲಿ ನಮಗೆ 661 ಗ್ರಾಮ ಚಿನ್ನ ಸಿಕ್ಕಿದೆ ಹಾಗೂ 7,70,000 ಕ್ಯಾಶ್ ಕೂಡ ಸಿಕ್ಕಿದೆ. ಈ ಮೂರು ಆರೋಪಿಗಳಿಗೆ ದಸ್ತಗಿರಿ ಮಾಡಲಾಗಿದೆ. ಮುಂದಿನ ತನಿಖೆ ನಡೀತಾ ಇದೆ. ಇನ್ನೂ ಕೆಲವರದು ಇದರಲ್ಲಿ ಘಟನೆಯಲ್ಲಿ ಪಾತ್ರ ಇದೆ, ಅವರಿಗೆ ಕೂಡ ನಾವು ದಸ್ತಗಿರಿ ಮಾಡ್ತೀವಿ. ಈ ಕೇಸಿನ ಹಿನ್ನೆಲೆಯಲ್ಲಿ ಒಂದು ಮಾತನ್ನು ನಮ್ಮ ಸಾರ್ವಜನಿಕರಿಗೆ ಹೇಳಕ್ಕೆ ನಾವು ಇಷ್ಟ ಬಯಸ್ತೀವಿ. ಅವರ ಸುಸೈಡ್ ನೋಟ್ ನಲ್ಲಿ ಒಂದು ಲೈನ್, ಇನ್ನೊಂದು ಒಂದು ನೋಟ್ ಅವರ ಮೊಬೈಲ್ ನಲ್ಲಿ ಏನ್ ಸಿಕ್ಕಿದೆ, ಅದರಲ್ಲಿ ಒಂದು ಲೈನ್ ಬರ್ದಿದ್ರು ಅವರು, ಯಾರ ಮೇಲೆ ಸಾಲ ಇದೆ ಅವರಿಗೆ ಇಷ್ಟು ಚಿತ್ರಹಿಂಸೆ ಯಾರು ಕೊಡಬಾರ್ದು ಅಂತ. ಈ ನಗರದಲ್ಲಿ ಸುಮಾರು ಇದು ಲೋನ್ ಶಾರ್ಕ್ಸ್ಗಳು ಇದ್ದಾರೆ ಅಂತ ನಮ್ಗೆ ಜನರಿಂದ ಗೊತ್ತಾಗ್ತಾ ಇದೆ. ಹಣಕಾಸಿನ ವ್ಯವಹಾರನಲ್ಲಿ ಜೀವದ ಬೆದರಿಕೆ ಹಾಕೋದು, ಅವರಿಗೆ ಅವಮಾನ ಮಾಡೋದು, ಇದು ಯಾವುದೇ ರೀತಿನಲ್ಲಿ ಲಾಫುಲ್ ಆಕ್ಟಿವಿಟಿ ಇಲ್ಲ. ಇನ್ನು ಮುಂದೆ ಯಾರು ರಿಜಿಸ್ಟರ್ಡ್ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ ಇಲ್ಲ, ಅವರು ದುಡ್ಡು ಕೊಟ್ಟಿದ ಮೇಲೆ ಈ ದುಡ್ಡು ಯಾರು ತಗೊಂಡಿದ್ದಾರೆ, ಸಾಲ ಯಾರು ತಗೊಂಡಿದ್ದಾರೆ, ಅವರಿಗೆ ಚಿತ್ರಹಿಂಸೆ ತಗೊಂಡಿದ್ಮೇಲೆ ನಾವು ಖಂಡಿತವಾಗಿ ಅವರ ಮೇಲೆ ಕಾನೂನು ರೀತ್ಯ ಕ್ರಮ ತಗೊಳ್ತೀವಿ. ತಗೊಳ್ಳುವಾಗ ರಿಜಿಸ್ಟರ್ಡ್ ಎಂಟಿಟೀಸ್ ಇಂದ ಮಾತ್ರ ನೀವು ಸಾಲ ತಗೊಳ್ಳಿ. ಆ ಪಟ್ಟಿ ನಾನು DC ಸಾಹೇಬರಿಗೆ ಕೇಳಿದ್ದೀನಿ. ನಮ್ಮ ಜಿಲ್ಲೆಯಲ್ಲಿ ಈ ಸಾಲ ಕೊಡುವವರು ಸರ್ಕಾರಿ ಅಥವಾ ರಿಜಿಸ್ಟರ್ಡ್ ಇನ್ಸ್ಟಿಟ್ಯೂಷನ್ ಯಾವ್ಯಾವ ಇದೆ, ದಯವಿಟ್ಟು ನೀವು ಅವರಿಂದ ಸಾಲ ಪಡೆಯಿರಿ. ಯಾಕೆಂದ್ರೆ ಈ ಲೋನ್ ಶಾರ್ಕ್ಸ್ ಹತ್ತಿರ ನೀವು ಹೋಗಿದರೆ ಆ ಬಡ್ಡಿ ಚಕ್ರ ಬಡ್ಡಿ ಮಾಡ್ಕೊಂಡು ಮಾಡ್ಕೊಂಡು, ಒಂದ್ ಕೇಸ್ ನಾನು ನೋಡ್ತಾ ಇದ್ದೆ, 50,000 ಅವರು ಸಾಲ ತಗೊಂಡಿದ್ದರು, 3 ಲಕ್ಷ ಬಡ್ಡಿ ಕೊಟ್ಟಿದ್ಮೇಲೆ ಕೂಡ ಅವನು ಚಿತ್ರಹಿಂಸೆ ಆ ವಿಕ್ಟಿಮ್ಗೆ ನೋಡ್ತಾ ಇದ್ದಾರೆ. ಈ ಪ್ರಕರಣಗಳು ನಮ್ಮ ಗಮನಕ್ಕೆ ಬಂದಿದ್ರೆ ನಾವು ಖಂಡಿತಾಗಿ ಕಾನೂನು ರೀತ್ಯ ಕ್ರಮ ತಗೊಳ್ತೀವಿ. ಧನ್ಯವಾದಗಳು.
ಸರ್, ಈಗ ಡೆತ್ ನೋಟ್ ಒಂದ್ ಸಿಕ್ಕಿದೆ, ಎರಡು ಸಿಕ್ಕಿದೆ?
ಒಂದು ಅವರ ಜೇಬಿನಲ್ಲಿ ಸಿಕ್ಕಿದೆ, ಇನ್ನೊಂದು ಒಂದು ಪೇಪರ್ ಅವರು ಅವರ ಮೊಬೈಲ್ ನಲ್ಲಿ ಒಂದು ಕಾಪಿ ಸಿಕ್ಕಿದೆ ನಮ್ಗೆ. ನಾವು ಮೊಬೈಲ್ ಅನಾಲಿಸಿಸ್ ಮಾಡಿದಾಗ ಅದರಲ್ಲಿ ಇಬ್ಬರ ಹೆಸರುದು ನಮ್ಗೆ ಸಿಕ್ಕಿದೆ. ಆ ಬಿಸಿ ಯಾರ್ಯಾರ ಜೊತೆಗೆ ಆಡ್ತಾ ಇದ್ರು, ಅವರಿಗೆ ಚಿತ್ರಹಿಂಸೆ ಯಾರ್ಯಾರು ಕೊಟ್ಟಿದ್ದಾರೆ, ಆ ತನಿಖೆ ಇನ್ನೂ ಜಾರಿ ಇದೆ. ಈ ತರ ಈ ಮಟ್ಟಕ್ಕೆ ನೀವು ಯಾರಿಗೆ ಒಬ್ರಿಗೆ ತಂದೆ ಕಿರುಕುಳ ನೀಡಿದ್ರೆ, ಅವಮಾನ ಮಾಡಿದ್ರೆ, ಅವರು ಪಾಪ ಪ್ರಾಣ ಬಿಟ್ಬಿಟ್ಟಿದ್ದಾರೆ ಅಂತ ಯಾವುದೇ ಕಾರಣಕ್ಕೂ ಅದನ್ನು ಸಹಿಸಲಾಗುವುದಿಲ್ಲ. ಅವರು ಎಲ್ಲರ ಮೇಲೆ ನಾವು ಕಾನೂನು ರೀತಿಯ ಕ್ರಮ ತಗೋತೀವಿ.
ಸರ್, ಈಗ ಒಬ್ರು ಉಳಿದಿದಾರಲ್ಲ, ಅವ್ರೇನಾದ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ?
ಧನ್ಯವಾದಗಳು. ಅವರು ಈ ಆರೋಪಿ ನಂಬರ್ 1 ಬಗ್ಗೆ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಿನ್ನೆ ನಮ್ಮ ಅಣ್ಣ ಬಂದಿದ್ರು, ಇವರು ಕಾಟ ಕೊಡ್ತಾ ಇದ್ದಾರೆ ಅಂತ ಅವರು ಹೇಳಿದ್ದಾರೆ. ಮತ್ತು ಈಗ ಅವರು ಸೀರಿಯಸ್ ಇದ್ದಾರೆ. ಅವರು ಮೌತ್ ಓಪನ್ ಮಾಡಿದ್ರೆ ಅವರಿಗೆ ವಾಂತಿ ಬರುತ್ತೆ. ಸೊ ನಾವು ಜಾಸ್ತಿ ಅವರ ಜೊತೆಗೆ ಇಂಟ್ರಾಕ್ಟ್ ಮಾಡಿಲ್ಲ. ಬಹುಶಃ ಅವರು ಸ್ವಲ್ಪ ಹುಷಾರಾಗಿದ್ಮೇಲೆ ಮತ್ತೆ ಅವರಿಂದ ಹೆಚ್ಚಿನ ಮಾಹಿತಿನೂ ಪಡಿತೀವಿ.
ಸೊ ಏನು?
ಬಳಸ್ತಾ ಇದ್ದೀವಿ. ಮೇಲ್ನೋಟಕ್ಕೆ ಅದು ಬಹುಶಃ ಗೋಲ್ಡ್ ಪಾಲಿಶ್ಗೆ ಏನ್ ಬಳಸ್ತಾರೆ, ಬಹುಶಃ ಅದು ಕೆಮಿಕಲ್ ಇರಬಹುದು ಅಂತ ಒಂದು ಗೆಸ್ ಇದೆ. ಬಟ್ FSL report ಬಂದ್ಮೇಲೆ ನಾವು ಖಂಡಿತಾಗಿ ಹೇಳ್ಬೋದು ಅದು.
ಟೋಟಲ್ ಎಷ್ಟು ಜನ ಆರೋಪಿಗಳು ಇದ್ದಾರೆ ಈ ಪ್ರಕರಣದಲ್ಲಿ?
ಸದ್ಯಕ್ಕೆ ನಾವು 3 ಮಂದಿಗೆ ಅರೆಸ್ಟ್ ಮಾಡಿದ್ದೀವಿ. ಉಳಿದವರ ಮೇಲೆ ನಮ್ದು ತನಿಖೆ ಜಾರಿ ಇದೆ.
ಅವರು ರಾಜುನ ವೈಫ್ ಕೂಡ ಕಿರುಕುಳ ಕೊಟ್ಟಿದ್ರು ಅಂತ ಡೆತ್ ನೋಟ್ ಅಲ್ಲಿ ಮೆನ್ಷನ್.
ಅದು ನಾವು ತನಿಖೆ ಮಾಡ್ತಾ ಇದ್ದೀವಿ ಅದ್ರ ಬಗ್ಗೆ.
ಅವ್ರಿಗೇನಾದ್ರು ಕಸ್ಟಡಿ ತಗೊಂಡ್ರು?
ಅವರು ಅವಮಾನ ಮಾಡಿದ್ದಾರೆ ಮಾಡಿಲ್ಲ ಅದರ ಬಗ್ಗೆ ನಾವು ತನಿಖೆ ಮಾಡ್ತೀವಿ. ಅದರ ಮೇಲೆ ಮುಂದಿನ ಕ್ರಮ ಜರುಗಿಸಲಾಗುವುದು.
ಸರ್, ಇವರು ಅವ್ರಿಗೆ ಅವ್ರ ಕಡೆ ಅಷ್ಟೇ ಸಾಲದ್ದು ಒಂದೇ ಪ್ರಾಬ್ಲಮ್ ಅಂತ, ಬೇರೆ ಕಡೆ ಏನಾದ್ರು ಪ್ರಾಬ್ಲಮ್ ಇತ್ತಾ ಅಂತ ಸಂತೋಷ್ ಅವರು?
ಇವರು ಚಿನ್ನದ ಬಿಸಿ ಆಡ್ತಾ ಇದ್ರು, ಸುಮಾರು ವರ್ಷದಿಂದ ಮಾಡ್ತಾ ಇದ್ರು ಅಂತ ಮಾಹಿತಿ ಬಂದಿದೆ. ಇದು ಒಂದು. ಅವ್ರಿಗೆ ಬೇರೆ ಬಿಸ್ನೆಸ್ ನಲ್ಲಿ ಏನ್ ಬೇರೆ ಏನ್ ಸಾಲ ಇತ್ತು ಇಲ್ಲ, ಅದೀಗ ಬರೀ 24 ಗಂಟೆ ಆಗಿದೆ. ಸೊ ತನಿಖೆ ಜಾರಿ ಇದೆ. ನಾವು ಮುಂದೆ ತನಿಖೆನಲ್ಲಿ ಏನೇನ್ ನಮ್ಗೆ ಸುಳಿವು ಸಿಗುತ್ತೆ ಅದರ ಆಧಾರದ ಮೇಲೆ ಮುಂದಿನ ಕ್ರಮ ತಗೋತೀವಿ.
ಈಗ ಅವ್ರಿಗೆ ಯಾರಾದ್ರೂ ಚಿನ್ನ ಕೊಟ್ಟವ್ರು ಯಾರಾದ್ರೂ ನಿಮ್ಮ ಹತ್ರ ಏನೋ ದೂರು ಕೊಟ್ಟಿದ್ದಾರೆ ಸಂತೋಷ್ ಅವ್ರಿಗೆ ಕೊಟ್ಟವ್ರು?
ಇನ್ನೂವರೆಗೆ ಯಾರು ಬಂದಿಲ್ಲ. ಮುಂದೆ ನೋಡೋಣ ನಾವು.
ಸರ್, ಈಗ
ನಾವೀಗ ಸರ್ಕಾರಕ್ಕೆ ಜಮಾ ಮಾಡ್ತಾ ಇದೀವಿ, ಅದು ಕೋರ್ಟ್ ಪರ್ಮಿಷನ್ ತಗೊಂಡು.
ಭಾಸ್ಕರ್ ಭಾಸ್ಕರ್ ಮತ್ತೊಬ್ಬರ ಹೆಸರು ಹೇಳಿ.
ನಾನಾ ಶಿಂದೆ.
ಅವ್ರದ್ದೇನ್ ಪಾತ್ರ ಸರ್ ಇದ್ರಾಗ?
ಆ ಎರಡನೇ ನೋಟ್ ಏನು ಅವ್ರ ಮೊಬೈಲ್ ನಲ್ಲಿ ಸಿಕ್ಕಿದೆ, ಅದರಲ್ಲಿ ಕೂಡ ಅವರು ಬರ್ದಿದ್ದರು ನಮ್ಗೆ ಇದು ಬಹಳ ಚಿತ್ರಹಿಂಸೆ ನೀಡ್ತಾ ಇದ್ದಾರೆ ಅಂತ.
ಅವರು ಕೂಡ.
ಅದರ ಆಧಾರದ ಮೇಲೆ ಬರೀ ಮೂರು ಯಾರು ಅವರಿಗೆ ಹಿಂಸೆ ನೀಡಿದ್ದಾರೆ ಅವರಿಗೆ ಮಾತ್ರ ನಾವು ದಸ್ತಗಿರಿ ಮಾಡಿದ್ವಿ.
ಸರ್, ಅಂದ್ರೆ ಅವ್ರ ಕಡೆನೂ ಇವ್ರು ಏನಾದ್ರು ಸಾಲ ತಗೊಂಡಿದ್ರು, ಏನಾದ್ರು ಚಿನ್ನ ತಗೊಂಡಿದ್ರು ಅಂತ ಈ ಉಳಿದ ಇಬ್ರು ಆರೋಪಿಗಳು ಸರ್ ಅವ್ರ ಹತ್ರ?
ಅವರು ಬಹುಶಃ ಬಿಸಿನಲ್ಲಿ ಇದ್ದಾರೆ. ಅದು ಎಕ್ಸಾಕ್ಟ್ ರೋಲ್ ಈಗ ತನಿಖೆನಲ್ಲಿ ನಮ್ಗೆ ಗೊತ್ತಾಗುತ್ತದೆ.
Thank you.
Thank you.
Sir, ಅದು ಆರೋಪಿಗಳು.